ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ದ ವತಿರ್ದು ಉಳ್ಳಾಲದ ಶ್ರೀ ಚೀರುಂಬ ಭಗವತಿ ದೇವಸ್ಥಾನದ ಕಲ್ಯಾಣ ಮಂಟಪದ ಜೀರ್ಣೋದ್ಧಾರ ಬೇಲೆಗೆ ಬೋಡಾದು ಸುಮಾರು 2.5 ಲಕ್ಷ ರೂಪಾಯಿದ ಚೆಕ್ನು ಶುಕ್ರವಾರ ಒಪ್ಪಿಯಾಯಿರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿದ ಉಳ್ಳಾಲದ ಭಗವತಿ ದೇವಸ್ಥಾನದ ಕಲ್ಯಾಣ ಮಂಟಪದ ಜೀರ್ಣೋದ್ಧಾರದ ವೇಲೆಗೆ ಬೋಡಾದು ಸುಮಾರು 2.5 ಲಕ್ಷದ ಚೆಕ್ಕನ್ನು ಶುಕ್ರವಾರ ಒಪ್ಪ್ಯಾಯರು. ಈ ಬಗೆಟ್ ತೆರಪಾಯಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ದಕ್ಷಿಣ ಕನ್ನಡ ಜಿಲ್ಲೆದ ನಿರ್ದೇಶಕರು ಮಹಾಬಲ ಕುಲಾಲ್, ಅಭಿವೃದ್ಧಿ ಪರ ಬೇಲೆಗೆ ಧರ್ಮಸ್ಥಳದ ಸಹಾಯಧನ ಕೊರ್ಪುನ ವ್ಯವಸ್ಥೆ ಉಂಡು. ಉಳ್ಳಾಲದ ಭಗವತಿ ದೇವಸ್ಥಾನದ ಕಲ್ಯಾಣ ಮಂಟಪದ ಜೀರ್ಣೋದ್ಧಾರದ ಅಭಿವೃದ್ಧಿಗಾದ ಸುಮಾರು 2.5 ಲಕ್ಷದ ಗೇಣಿನ ಮಂಜೂರು ಮಲ್ತದು ಮಂಜೂರಾತಿ ಪತ್ರನ ಸಮಿತಿದ ಪದಾಧಿಕಾರಿಗಳಿಗೆ ಕೊರ್ಪುನ ವ್ಯವಸ್ಥೆ ಮಲ್ತದ ಪಂಡದು ತೀರ್ಪಾಯರು.
ಈ ಭಗವತಿ ದೇವಸ್ಥಾನದ ಕಲ್ಯಾಣ ಮಂಟಪದ ಜೀರ್ಣೋದ್ಧಾರದ ಈ ಒಂದು ಅಭಿವೃದ್ಧಿಗಾಗಿ ಸುಮಾರು 2.5 ಲಕ್ಷದ ದೇಣಿಗೆಯನ್ನು ಬಹುಶಃ ಇವತ್ತು ಮಂಜೂರು ಮಾಡಿ ಮಂಜೂರಾತಿ ಪತ್ರವನ್ನು ಸಮಿತಿಯ ಪದಾಧಿಕಾರಿಗಳಿಗೆ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿದ್ದೇವೆ. ಬಹುಶಃ ಈ ವರ್ಷ ಸುಮಾರು 1 ಕೋಟಿ ಹತ್ತಿರ ಹತ್ತಿರ ರೂಪಾಯಿಯ ಸಹಾಯಧನ ದಕ್ಷಿಣ ಕನ್ನಡ ಜಿಲ್ಲೆಯ ಅದು ದೇವಸ್ಥಾನದ ಜೀರ್ಣೋದ್ಧಾರ, ಅದೇ ರೀತಿ ಹಾಲಿನ ಸೊಸೈಟಿ, ರುದ್ರಭೂಮಿ ಮತ್ತು ಬೇರೆ ಬೇರೆ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು ಇತ್ಯಾದಿಗಳಿಗೆ ಕ್ಷೇತ್ರದಿಂದ ಈ ವರ್ಷ ಸಹಾಯಧನ ದೊರಕಿದೆ. ಅದೇ ರೀತಿ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಬರುವಂಥ ಬೇರೆ ಬೇರೆ ಫಲಾನುಭವಿಗಳಿಗೆ ವೈಯಕ್ತಿಕವಾಗಿ ಬೇರೆ ಬೇರೆ ರೀತಿಯ ಸಹಾಯಧನಗಳು ಕೂಡ ಈ ವರ್ಷವೂ ಲಭಿಸ್ತಾ ಇದೆ. ಬಹುಶಃ ಇದೊಂದು ದುರ್ಬಲ ವರ್ಗದವರು ಮತ್ತು ಸಮಾಜದ ಏಳಿಗೆಗಾಗಿ ಏನೇನು ಆಗಬೇಕು ಅದಕ್ಕೆ ಕ್ಷೇತ್ರದಲ್ಲಿ ಬಂದು ಅವರ ಬೇಡಿಕೆಯನ್ನು ಇಟ್ಟಾಗ ಪೂಜ್ಯರು
ಚೀರುಂಬ ಭಗವತಿ ಕ್ಷೇತ್ರದ ಅಧ್ಯಕ್ಷರು ಚಂದ್ರಹಾಸ ಉಲ್ಲಾಲ್ ಪಾತೆರಂದು, ಮಾತಾ ಸಮಾಜದಕ್ಲೆನ ಏಳಿಗೆಗಾದ ದಾದಾಂಡಲ ಕ್ಷೇತ್ರದ ನಿಧಿನ ಕೊರಡು ಪಂಡದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆರ್ನ ಕನ. ಇಡೀ ಸಮಾಜನ ಒಂಜಿ ಎಡ್ಡೆ ರೀತಿಡ್ ಪತೊಂದು ಪೋವೊಡು, ಮಾತಾ ಬಡ ವರ್ಗದಕ್ಲೆಗ್ ಇಂದೆಟ್ ಸಗಾಯ ಆವೊಡು ಪನ್ಪಿನ ನಿಟ್ಟಿಡ್ ಇಂಚಿನ ವ್ಯವಸ್ಥೆನ್ ಧರ್ಮಸ್ಥಳಟ್ ಮಲ್ತದೇರು. ಅರಗು ತಂಕ್ಲ ಸಮಾಜದ ಪರವಾದ ಸೊಲ್ಮೆಲು ಪಂಡದು ತೀರ್ಪಾಯರು.
ನಮಗೆ ಒಂದು 2.5 ಲಕ್ಷದ ಅನುದಾನವನ್ನು ದಯಪಾಲಿಸಿದ್ದಾರೆ. ಅವರ ಯೋಜನೆ ಯೋಚನೆ ಇಡೀ ಸಮಾಜವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕೊಂಡೋಗಬೇಕು, ಎಲ್ಲ ಬಡ ವರ್ಗದವರಿಗೆ ಇದಕ್ಕೆ ಇದರಲ್ಲಿ ಸಹಾಯ ಆಗಬೇಕೆನ್ನುವಂಥ ನೆಲೆಯಲ್ಲಿ ಇಂಥ ವ್ಯವಸ್ಥೆಯನ್ನು ಧರ್ಮಸ್ಥಳದಲ್ಲಿ ಮಾಡಿದ್ದಾರೆ. ಅವರಿಗೆ ನಮ್ಮ ಸಮಾಜದ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಕೋರ್ತಾ, ಇನ್ನು ಮುಂದೆ ಕೂಡ ಸಮಾಜದ ಏಳಿಗೆಗಾಗಿ ಅವರು ಶ್ರಮಿಸಲಿ. ಆ ಭಗವಂತನು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ.
ಕುಡ್ಲ ತಾಲೂಕುದ ಯೋಜನಾಧಿಕಾರಿ ಚೆನ್ನಕೇಶವ, ಕೇಂದ್ರ ಸಮಿತಿದ ಅಧ್ಯಕ್ಷರು ಪ್ರಕಾಶ್, ಜನಜಾಗೃತಿ ವೇದಿಕೆ ಉಲ್ಲಾಲ ವಲಯದ ಅಧ್ಯಕ್ಷರು ಪರಮೇಶ್ವರ ಉಲ್ಲಾಲ್, ಉಲ್ಲಾಲ ವಲಯದ ಮೇಲ್ವಿಚಾರಕಿ ಶ್ರೀಮತಿ ಜಯಂತಿ, ಚೀರುಂಬ ಭಗವತಿ ಕ್ಷೇತ್ರದ ಕಾರ್ಯದರ್ಶಿ ನಾಗೇಶ್ ತೊಕ್ಕೋಟು, ಮಹಿಳಾ ವೇದಿಕೆ ಸಂಚಾಲಕಿ ಮಾಧವಿ ಉಲ್ಲಾಲ್ ಈ ಪೊರ್ತುಡು ಒಟ್ಟುಗೇತೆರು.